ಒಂದು ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇನೆ. ಏನಪ್ಪಾ ಅಂತಂದ್ರೆ, ಹ್ಯಾರಾಸ್ಮೆಂಟ್ ಆಗಬಾರ್ದು ನಮ್ಮ ಜನರಿಗೆ. ಬೆಂಗಳೂರು ನಗರದಲ್ಲಿ ಯಾರ ಮಾಲೀಕರಿಗೆ ಬೆಳಗ್ಗೆ ಸಾಯಂಕಾಲ ಕಾರ್ಪೊರೇಷನ್ ಆಫೀಸ್ಗೆ ತಿರುಗಿ ಪ್ಲಾನ್ ಸ್ಯಾಂಕ್ಷನ್ಗೆ ಅವ್ರಿಗೆಲ್ಲ ಕಂಪ್ಲೀಟ್ ಕಟ್ಟಬೇಕಾದ್ರೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ nambike nakshe, ನಂಬಿಕೆಯ ನಕ್ಷೆ, ಟ್ರಸ್ಟ್, ಅವ್ರದಿಗೆ ನಂಬಿಕೆ, ಆ ಪ್ಲಾನ್ ಅನ್ನ ಅವರೇ ತಯಾರು ಮಾಡಿಕೊಂಡು ಒಬ್ಬ ಆರ್ಕಿಟೆಕ್ಟ್ ಕೈಲೋ ಇಲ್ಲಾಂದ್ರೆ ರೆಕಗ್ನೈಸ್ಡ್ ಇಂಜಿನಿಯರ್ ಕೈಲಿ ಅಪ್ರೂವ್ ಮಾಡಿಕೊಂಡು ಅವರೇ ಅಪ್ಲಿಕೇಶನ್ನ ಅರ್ಜಿ ಹಾಕೊಂಡು ಆನ್ಲೈನ್ನಲ್ಲಿ ಅವರೇ ಪ್ಲಾನ್ ಅನ್ನ ಮಂಜೂರಾತಿ ಮಾಡ್ಕೊಳ್ಳಿಕ್ಕೆ ಯಾರನ್ನು ಭೇಟಿ ಮಾಡದೆ ಕಾನೂನು ಚೌಕಟ್ಟಿನಲ್ಲಿ ಏನು ರೂಲ್ಸು ರೆಗ್ಯುಲೇಷನ್ ಇದೆ ಅದನ್ನ ಗಮನದಲ್ಲಿ ಇಟ್ಕೊಂಡು ಅವರು 50-80ವರೆಗೂ, ನಾವು 50-80 ಮೇಲೆ ಎಲ್ಲೂ ಕೂಡ ಕಾರ್ಪೊರೇಷನಲ್ಲಿ BDL ಆಗಲಿ ಎಲ್ಲೂ ಸೈಟ್ಗಳು ಆಗ್ತಾ ಇಲ್ಲ. ಇದು ಯಾವುದೇ ಸೊಸೈಟಿಯವರು ಕೂಡ 50-80 ಮೇಲೆ ಬೆಂಗಳೂರು ನಗರದಲ್ಲಿ ಸೈಟ್ ಮಾಡ್ತಾ ಇಲ್ಲ. ಕೆಲವರು ಮಾತ್ರ ಅಲ್ಲಿ ಇಲ್ಲಿ ಪ್ರೈವೇಟು ಒಂದು 10,000 ಅಡಿದು ಇರ್ಬೋದು ಅಷ್ಟೇ. ಅದು ಬಿಟ್ಟರೆ ಎಲ್ಲ ಕೂಡ 50-80ಗೆ ಲಿಮಿಟೇಷನ್ ಇಟ್ಕೊಂಡಿದ್ದಾರೆ. ಸೊ 50-80ವರೆಗೂ ಯಾರೇ ಮನೆ ಕಟ್ಟಬೇಕಾಗಲಿ, ಆಲ್ಟ್ರೇಷನ್ ಮಾಡ್ಕೋಬೇಕಾಗಲಿ, ಏನೇ ಇದ್ದು ಕೂಡ ಅವರೇ ಒಂದು ಪ್ಲಾನನ್ನು ಅವರ ಆರ್ಕಿಟೆಕ್ಟ್ಗಳಲ್ಲಿ ಅವ್ರಿಗೂ ಜವಾಬ್ದಾರಿ ಇಟ್ಕೊಡ್ತಾ ಇದ್ದೀವಿ, ಆರ್ಕಿಟೆಕ್ಟ್ಗೂ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀವಿ. ಈಗ ಹೇಗೆ ಚಾರ್ಟೆಡ್ ಅಕೌಂಟೆಂಟ್ಸು ಒಂದೊಂದು ಕಂಪ್ನಿಗಳಲ್ಲಿ ಅವರೇ ಅದನ್ನು ಸರ್ಟಿಫೈ ಮಾಡಿಕೊಡ್ತಾರೆ, ಹಂಗೆ ರಿಜಿಸ್ಟರ್ಡ್ ಇಂಜಿನಿಯರ್ಸ್ ಅಂಡ್ ಆರ್ಕಿಟೆಕ್ಟ್ ಅವ್ರ ಮೂಲಕ ತಾತ್ಕಾಲಿಕ ಕಟ್ಟಡ ನಕ್ಷೆ ಮಂಜೂರಾತಿಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಆಮೇಲೆ ಹೋಗಿ ಇನ್ಸ್ಪೆಕ್ಷನ್ ಮಾಡೋದು ಅದೆಲ್ಲ ನಾವು ಮಾಡ್ತೇವೆ. ಗೈಡ್ಲೈನ್ಸು, ಫೀಸು ಎಲ್ಲ ಕೂಡ ಇರ್ತದೆ.
ಹಿಂದೆ ಸಲ ಎರಡು ಬೆಲೆ ಆಗಿತ್ತು, ಇವತ್ತು ಎಲ್ಲ ಆರು ಬೆಲೆ.
ನಾನು ಹಿಂದೆ ಎರಡು ವಲಯಕ್ಕೆ ಒಂದು ಪೈಲಟ್ ಪ್ರಾಜೆಕ್ಟ್ ಥರ ಮಾಡಿದ್ದೆ.
ಅಯೋಧ್ಯೆ.
ಪೈಲಟ್ ಇದನ್ನು ನೋಡೋಣ ಯಾವ ರೀತಿ ಅಂತ, ಭಾಳ ಚೆನ್ನಾಗಿ ಅದು ಯಶಸ್ವಿ ಆಯಿತು. ಇದನ್ನ ಸಾಧಕ ಬಾಧಕಗಳನ್ನ ಗಮನ ಇಟ್ಕೊಳ್ಳೋಕ್ಕೆ ಒಂದೆರಡು ಕಡೆ ಮಾಡಿದ್ದೆ. ಸೊ ಇಡೀ ಬೆಂಗಳೂರಿನಲ್ಲಿ ಯಾರೇ ಆಗಲಿ ಪ್ಲಾನನ್ನು ಮಾಡಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ, ಸದ್ಯಕ್ಕೆ ಕಾರ್ಪೊರೇಷನ್ ಲಿಮಿಟಲ್ಲಿ ಇದ್ದೀನಿ ನಾನು, ಮುಂದಕ್ಕೆ ಆಮೇಲೆ ನೆಕ್ಸ್ಟ್ ನಾನು ಬರ್ತೀನಿ. ಈಗ ಯಾಕೆಂದರೆ ಇದು ಭಾಳ ಜವಾಬ್ದಾರದ ಕೆಲಸ. ಈಗ ಬೆಂಗಳೂರು ನಗರದ ಕಾರ್ಪೊರೇಷನಲ್ಲಿ ಯಾರೇ ತನ್ನ ಸ್ವಂತ ಮನೆಯನ್ನ ಕಟ್ಕೊಳ್ಳೋರು ಅವರು ಕಾರ್ಪೊರೇಷನ್ಗೆ ಅಲಿಯುವಂಥ ಅವಶ್ಯಕತೆ ಇಲ್ಲ.
ನಿಮ್ಮ ಆರ್ಕಿಟೆಕ್ಟ್, ನಿಮ್ಮ ಇಂಜಿನಿಯರ್ಸ್ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಅವರು ಸರ್ಟಿಫೈ ಮಾಡಬೇಕು. ಆ ಪ್ರಕಾರ ಅವರು ಸೂಪರ್ವೈಸ್ ಕೂಡ ಮಾಡಬೇಕು. ಆಮೇಲೆ ಮಧ್ಯ ಫೈನಲ್ ನಮ್ಮ ಇಂಜಿನಿಯರ್ಸ್ ಮಧ್ಯ ಮಧ್ಯ ಬಂದು ಇನ್ಸ್ಪೆಕ್ಷನ್ ಮಾಡೋಂಥ, ಡಿವಿಯೇಷನ್ಸ್ ಮತ್ತೊಂದಿತ್ತು ಅಂದರೆ ಇನ್ಸ್ಪೆಕ್ಷನ್ ಮಾಡೋಂಥ ಕೆಲಸ ರೆಗ್ಯುಲರ್ ಆಗಿ ಅವರು ಮಾಡ್ತಾರೆ. ಸೊ ಇದೊಂದು ಹೊಸ ಯೋಜನೆಯನ್ನು ಇವತ್ತು ನಾವು ಜಾರಿಗೆ ತಂದಿದ್ದೇವೆ. ಆಮೇಲೆ ಪಾಟ್ಹೋಲ್ ಬಗ್ಗೆ ತಾವೆಲ್ಲ ಮಾತಾಡ್ತಾ ಇದ್ರಿ. ನಾನು ನಮ್ಮ ಆಫೀಸರ್ಸ್ಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಈಗಾಗಲೇ 2795 ಪಾಟ್ಹೋಲ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ.
ಎಷ್ಟು ಸರ್?
2795 ಪಾಟ್ಹೋಲ್ಗಳು, 2795 ಪಾಟ್ಹೋಲ್ಗಳು,
2795.
95 ಪಾಟ್ಹೋಲ್ಸ್ ಇದೆ.
ಇಡೀ ಸಿಟಿನಲ್ಲ ಸರ್?
ಈಗ ಸದ್ಯಕ್ಕೆ ನಮ್ಮ ಲೆಕ್ಕ ಬಂದಿರೋದು.